ನಮಸ್ತೆ, ನಾನು ಸಂಧ್ಯಾ ಮಾತಾಡ್ತಾ ಇದ್ದೀನಿ. ನಾವಿವತ್ತು ಐರಣಿ ಮಠಕ್ಕೆ ಹೋಗಿದ್ವಿ. ಅದು ದಾವಣಗೆರೆಯಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಆಗುತ್ತೆ, ಹರಿಹರ ನಿಯರ್ ಇದೆ. ಸೊ ಇವತ್ತು ಭಾಳ ಪೀಸ್ಫುಲ್ ಪ್ಲೇಸ್ ಅದು ಐರಣಿ ಮಠ. ಇವಾಗ ಮತ್ತೆ ಹೊಸದಾಗೆಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಭಾಳ ಚಂದವಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅಲ್ಲಿ ಹೋಗಿದ್ರೆ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಅದನ್ನು ಐರಣಿ ಹೊಳೆ ಮಠ ಅಂತಲೂ ಹೇಳ್ತಾರೆ. ಅಂದರೆ ದೇವಸ್ಥಾನದ ಹಿಂದೆಯೇ ಒಂದು ಹೊಳೆ ಉಂಟು. ಇವಾಗ ಪೂಜಾರಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಅದನ್ನು ಕೇಳಿಸ್ಕೊಳ್ಳಿ.
ಆದಿ ಆದಿಶಂಕರಾಚಾರ್ಯರು ಅದೇ ಅದೇ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ.
ಆದಿ ಶಂಕರಾಚಾರ್ಯ ಪೀಠ ಕಟ್ಟ್ಯಾರೆ. ಕಟ್ಟಿ ಕಾಶಿಯಿಂದ ಲಿಂಗ ತಂದು ಪ್ರತಿಷ್ಠಾಪನೆ ಮಾಡಿ ಹೋಗ್ಬಿಟ್ರು.
ಹ್ಮ್. ಇದು ದತ್ತಾತ್ರೇಯ.
ಈ ದತ್ತಾತ್ರೇಯ ಹಳೆ ಇತಿಹಾಸ ಐತ್ರಿ.
ಭಾಳ ಐತಿ ಇದಕ್ಕೆ. ಅಲ್ಲ, ಅವಾಗ ಒಂದ್ಸರ್ತಿ ಬಂದಾಗಲೂ ನಾವು ಲೆಕ್ಚರ್ಸ್ಗಳೆಲ್ಲ ಕೂಡಿ ಬಂದಾಗಲೂ ಹೇಳಿದ್ರು, ಎಲ್ಲ ಕೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವಾಗಿನ್ನೂ ಇಷ್ಟಕ್ಕಂತ ಇದಾಗಿದ್ದಿಲ್ಲ.
ಹಾಂ.
ಹ್ಞೂ. ಇವರು ಸಿದ್ಧಾರೂಢರು ಗುರುಗಳು.
ಸಿದ್ಧಾರೂಢರು ಸಿದ್ಧಾರೂಢ ಗುರು ಅಲ್ಲಿ.
ಅದೇ ಅದೇ ಇದೆ ನೋಡಿದ್ವಿ ಅಲ್ಲೇ.
ನಮ್ಮ ಡ್ಯಾಡಿ ಚಿಕ್ಕದಾಗಿ ಮಾಹಿತಿ ತೊಗೊಂಡ್ರು ಅಲ್ಲಿ ಮಠದ ಬಗ್ಗೆ. ಸೊ ಅದಾಗಿದ್ಮೇಲೆ ಹಿಂದ್ಗಡೆನೇ ಹೊಳೆ ಇದೆ. ಸೊ ಎಷ್ಟೊಂದು ಫ್ಯಾಮ್ಲೀಸು ಮನೆಯಿಂದನೇ ಊಟ ತೊಗೊಂಬಂದು ಅಲ್ಲಿ ಪ್ಲೇಸಸ್ ಉಂಟು ಊಟ ಮಾಡಲಿಕ್ಕೆ ಅಂತ. ಸೊ ಅಲ್ಲಿ ಎಷ್ಟೊಂದು ಜನ ಫ್ಯಾಮ್ಲೀಸ್ ಬರ್ತಾರೆ. ಸೊ ಅಲ್ಲಿ ಹಿಂದ್ಗಡೆ ಆಟ ಆಡಲಿಕ್ಕೂ ಚೆನ್ನಾಗಿರುತ್ತೆ, ಫುಲ್ ಫ್ಯಾಮ್ಲಿ ಮಕ್ಕಳು ಎಲ್ಲ ಕರ್ಕೊಂಡು. ಇಲ್ಲಿ ಗೋವುಗಳನ್ನೂ ಸಾಕ್ತಾರೆ. ನಾನು ಸಾಕಷ್ಟು ನೋಡಿದ್ದು ಗೋವು ಮರಿಗಳನ್ನ ಅಲ್ಲಿ, ಭಾಳ ಖುಷಿ ಆಯಿತು. ಬಟ್ ಇವತ್ತು ಹೆವಿ ಬಿಸಿಲು ಇತ್ತು ಆ್ಯಕ್ಚುಲಿ. ಬಟ್ ಹೊಳೆ ಹತ್ರ ಹೋಗಿದ್ದು ಸ್ವಲ್ಪ ಜೀವಕ್ಕೆ ಸಮಾಧಾನ ಅನಿಸುತ್ತೆ ಅಂತಾರಲ್ಲ, ಆ ಥರ. ಸೊ ಅಲ್ಲಿ ಹೋಗಿ ಕಾಲಿಟ್ಕೊಂಡು ಆಟ ಆಡಿ ಸ್ವಲ್ಪ ತಣ್ಣಗಿತ್ತು ಅಲ್ಲೆಲ್ಲ ವೆದರು, ಭಾಳ ಖುಷಿ ಆಯಿತು. ನೀವು ಒಂದ್ಸರಿ ವಿಸಿಟ್ ಮಾಡಿ ದಾವಣಗೆರೆ ನಿಯರಲ್ಲಿ. ಸೊ ಯಾರ್ಯಾರಿದ್ದರೆ ಎಲ್ಲರೂ ವಿಸಿಟ್ ಮಾಡ್ಬೋದು. Thank you.